ಒಬ್ಬವ ತನ ತೆನಾಲಿ ರಾಮ ಹೇಳಿ ಒಬ್ಬವ ಇದ್ದಿನ್ನಡ. ಅವ ಆಫೀಸಿಂದ ಬಂದ ಕೂಡಯ ಗಾಡಿಲ ನಿಲ್ಸ್ಕೆ ಒಳಗೆ ಬರತು ಒಳಗೆ ಬರವ ಹೇಳಸ್ತತ್ತಿಗೆ ಗುಸು ಗುಸು ಪಿಶ ಪಿಶ ಹೇಳಿ ಮಾತಾಡ್ದಂಗೆ ಕೇಳಿಸ್ತಾರೆ. ಯಾರಪ್ಪ ಹೇಳಿ ನೋಡ್ರೆ ಕಳ್ಳರಡ. ಅವು ದುಡ್ಡು ಮಂಗರ ಸರೆಲ್ಲ ತಕೊಂಡು ಇದ್ವಡ. ಅವ್ವ ಹೆಂಡತಿತ್ರ, ಏ ಹೆಂಡ್ತಿ, ಒಂದ್ ಚಮ್ ನೀರು ಕೊಡೆ ಅನ್ನಡ. ಹೆಂಡತಿ ನೀರು ಕೊಡ್ತಾಳ. ಅವಾಗ ಅವ ಬಾಯಿ ಒಳಗೆ ನೀರು ಹಾಕ್ಯಾನ ಪುರ್ನೆ ಕಳ್ಳರ ಬದಿಗೆ ಹಾರ್ಸೋದು ಮಾಡ್ತನಡ. ಕಳ್ ಪುರ್ರ್ ಖಾಲಿ ಎಷ್ಟು ಹೇಳತ್ತತ್ತಿಗೆ ಹೆಂಡತಿ ಸಿಟ್ಟು ಬಂದೋತಡ. ನಿನಗೆ ಎಷ್ಟೊತ್ತಿ ಕೊಡವು ಗೊತ್ತಾಗ್ತಿಲ್ಲ ಎಲ್ಲಿ ಬೈತಾಡ ಹೆಂಡತಿ. ಕಡೆಗೆ ತೆನಾಲಿ ರಾಮ ಹೆಂಡತಿ ಬೈನಡ, ನೀರ್ ತಗ್ ಬಂದ್ರೆ ತಗ್ಬಪ್ಪಲಾಗ್ತಿಲ್ಲನ ಎಲ್ಲಿ ಕೂಗಿ ಕೂಗಿ ಅಕ್ಕಪಕ್ಕ ಮನೆಯವೆಲ್ಲ ಬಂದು ಏನಾಯ್ತು ಏನಾಯ್ತು ಏನೋ ಕೊಡ್ತಾರೆ, ಏನೂ ಆಗ್ಲಿಲ್ಲ, ಮನೆಯಲ್ಲಿ ಕಳ್ಳರು ಬಂದಿದ್ದಾರೆ ಹೇಳಿ ಹೇಳ್ಬೇಡ. ಕಳ್ಳರ ಜಾಗ ತೋರಿಸ್ಬೇಡ. ಕಳ್ಳರ ಜಾಗ ತೋರಿಸ್ಬೇಡ. ಕಡೆಗೆ ಎಲ್ಲ ಕಳ್ಳರು ಹಿಡಿದು ಪೊಲೀಸ್ರಿಗೆ ಕೊಟ್ಬೇಡ. ಪೊಲೀಸರು ಅವರು ಕರಡು ಕಳ್ತನ ಮಾಡ್ತೀರಿ ನೀವು ಹೇಳಿ ಜೈಲಿಗೆ ಹಾಕ್ತಬೇಡ.